ಬೆಳಗ್ಗೆನೆ ಅಣ್ಣ ಹೋಗಿ ಡ್ಯಾಮಿಂದ ಫಿಶ್ ತಗೊಂಡ್ ಬಂದಿದ್ದಾರೆ.
ಏನ್ ಮಾಡ್ತೀರಾ ಜೀವು? ಏನ್ ಮಾಡ್ತಿದ್ದೀರಾ?
ಗೌರಿ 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 ಫಿಶ್.
ಗೌರಿ ಗೌರಿ
ಮೀನು ತಲೆ ಹಾಕ್ತಿದೀನಿ, ಮೀನು ತಲೆ ಹಾಕ್ತಿದೀನಿ ಫಸ್ಟ್.
ಹಾಯ್ ಹೆಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಲಾಸ್ಟ್ ಡೇ, ನಾಳೆ ನಾನು ಬೆಂಗಳೂರಿಗೆ ಹೊರಡಬೇಕು, ಬೇಜಾರಾಗ್ತಿದೆ. ಹಾಗಾಗಿ ನೆನಪಿಗೆ ಒಂದು ಚಿಕ್ಕ vlog ಮಾಡ್ತಾ ಇದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ ಹೇಗೆ ಅನಿಸುತ್ತೆ ಅಂತ.
ಫಿಶ್ ಏಡಿಕಾಯಿ ಎಲ್ಲ ತಗೊಂಬಂದಿದ್ದಾರೆ, ಕ್ಲೀನ್ ಮಾಡ್ತಾ ಇದ್ದಾರೆ ಇಲ್ಲಿ ಅಮ್ಮ. ಮಸಾಲೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದೀವಿ.
ಬೆಳಗ್ಗೆ ಎದ್ದು ಆಚೆ ಟೆರೆಸ್ ಮೇಲೆ ಟೀ ಕುಡ್ಕೋತಾ ಇದೇ ಕೆಲಸ ಮಾಡ್ಕೋತಾ ಇದ್ದೀವಿ.
ಎಲ್ಲ ಟೆರೆಸ್ ಮೇಲೆ ಖಾಲಿ ಇತ್ತು ಫ್ರೀಯಾಗಿ, ಇಲ್ಲಿ ಮಾಡ್ತಾ ಇದ್ದಾರೆ ನೆರಳು ಇದರಲ್ಲಿ.
ಏನು ಮಾಡ್ತೀರಾ ಜೀವು? ಏನು ಮಾಡ್ತಿದ್ದೀರಾ?
ಏಡಿಕಾಯಿ ಕೆಲಸ ಮಾಡ್ತಿದ್ವಿ, ಏಡಿಕಾಯಿ ಕ್ಲೀನ್ ಮಾಡ್ತಿದೀವಿ.
ಏಡಿಕಾಯಿ ಕ್ಲೀನ್ ಮಾಡ್ತೀರಾ?
ಹಾಂ, ಏಡಿಕಾಯಿ ಕ್ಲೀನ್ ಕ್ಲೀನ್ ಕ್ಲೀನ್.
ಬೆಳಗ್ಗೆನೆ ಅಣ್ಣ ಹೋಗಿ ಡ್ಯಾಮಿಂದ ಫಿಶ್ ತಗೊಂಡ್ಬಂದಿದ್ದಾರೆ, ಫ್ರೆಶ್ ಆಗಿದೆ. ಇದು ಎಂತ ಏನ್ ಫಿಶ್ ಅಮ್ಮ ಇದು? ಏమంటే కదా
ఏమో సీనన్న అడగల ಈ ಗೌರಿ ಗೌರಿ
ಜಿಲೇಬಿನ? ಗೌರಿ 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 ಫಿಶ್.
ಗೌರಿ ಫಿಶ್. ಆಮೇಲೆ ನಾವು ಎಸ್ತಾರೆ ಜಿಲೇಬಿ ಫಿಶ್.
ತಗೊಂಬಂದಿದ್ದಾರೆ, ಎಲ್ಲ ಕ್ಲೀನ್ ಮಾಡ್ತಿದಾರ ಅಮ್ಮ. ಮಾಡ್ಬೇಕು ತಿಂಡಿಗಿದೆ ಇವತ್ತು. ಅಮ್ಮ ನಡೀತಾರೆ ಅಮ್ಮ.
ఎప్పుడు అంత ఒకటికి చోటు చేసి
వాటిలో ముండ్లు ఉంటావా?
ఊరికే కూరకుండా ಹಾಕದ.
కాదమ్మే లాగా తినేటప్పుడు ముళ్ళు.
ముళ్ళు వరి ముళ్ళు.
ಇದು ಬಂದು ಜಿಲೇಬಿ ಫಿಶ್. ಜಿಲೇಬಿ ಫಿಶ್ಶು ಎಲ್ಲ ಕ್ಲೀನ್ ಆಯಿತು. ಇಲ್ಲಿ ಫ್ರೈ ಗೌರಿ ಗೌರಿ ಮೀನು.
ಎಲ್ಲ ಕೂಡ ಕ್ಲೀನ್ ಮಾಡಿಕೊಂಡು ಬಂದ್ವಿ. ಸೊ ಈ ಕಡೆ ಇರೋದು ಜಿಲೇಬಿ ಫಿಶ್ಶು, ಸೊ ಅದು ಸಾಂಬಾರು ಮಾಡಲಿಕ್ಕೆ, ಹಾಗೆಯೇ ಈ ಕಡೆ ಇರೋದು ಫ್ರೈಗೆ. ಸೊ ಈಗ ಮಸಾಲೆ ಎಲ್ಲ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ, ಎಲ್ಲ ರುಬ್ಬಿಬಿಟ್ಟು. ಇಲ್ಲಿ ಅಮ್ಮ ಸ್ವಲ್ಪ ಏಡಿಕಾಯಿ ಸಿಕ್ಕಿತ್ತಲ್ವ, ಅದನ್ನು ಫ್ರೈ ಮಾಡಿ ಹಾಗೇನೇ ಉಪ್ಪು ಖಾರ ಹಾಕ್ಬಿಟ್ಟು ಎಣ್ಣೆನ ಹಾಕಿ ಫ್ರೈ ಮಾಡಿ ಕೊಡ್ತಾ ಇದ್ದಾರೆ. ಸೊ ತೊಗೊಂಡೋಗಿ ಬೆಂಗಳೂರಲ್ಲಿ ಇದ್ರದ್ದು ಏಡಿಕಾಯಿ ಗೊಜ್ಜು ಥರ ಮಾಡ್ಕೊ, ಚೆನ್ನಾಗಿರತ್ತೆ ಅಂತ ಹೇಳಿ. ನನಗೆ ಗೊತ್ತಿಲ್ಲ ಇದನ್ನು ಯಾವ ಥರ ಮಾಡೋದು ಅಂತ. ಇಲ್ಲೇ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಅಂದರೆ ಒಂದಿನ ಆದರೆ ಸ್ವಲ್ಪ ಹಾಳಾದಂಗೆ ಆಗಿಬಿಡತ್ತೆ ಬಿಸಿಲಿಗೆ ಅಂತ ತೊಗೊಂಡೋಗು ಅಂತ ರೆಡಿ ಮಾಡ್ತಾ ಇದ್ದಾರಮ್ಮ.
ಹಾಗೆಯೇ ಇಲ್ಲಿ ಮೀನು ಸಾರು ರೆಡಿ ಆಗ್ತಾ ಇದೆ. ನಮ್ಮ ಅತ್ತಿಗೆ ಮಾಡೋದು ಒಂಥರ ಸ್ವಲ್ಪ ಡಿಫ್ರೆಂಟಾಗಿ ಇತ್ತು. ಸೊ ಒಗ್ಗರಣೆ ಎಲ್ಲ ಏನು ಕೂಡ ಹಾಕೋದಿಲ್ಲ ಅವರು. ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಆಮೇಲೆ ತೋರಿಸ್ತೀನಿ ಯಾವ ಥರ ಬಂದಿತ್ತಂತ. ನಾನು ಈ ಥರ ಮಾಡಿಲ್ಲ, ಯಾವಾಗಾದರೂ ಮಾಡಿ ನೋಡಬೇಕು. ಇಲ್ಲಾಂದರೆ ನೆಕ್ಸ್ಟ್ ಟೈಮ್ ಹೋದಾಗ ನಾನು ಮಾಡ್ತಾರಲ್ವ, ಆವಾಗ ಒಂದ್ಸರಿ ತೋರಿಸ್ತೀನಿ ಯಾವ ಥರ ಅಂತ.
ಮೀನು ತಲೆ ಹಾಕ್ತಿದೀನಿ, ಮೀನು ತಲೆ ಹಾಕ್ತಿದೀನಿ ಫಸ್ಟ್.
ಮೀಸಲು ನೋಡಕದಮ್ಮ.
ಮೀಸಲು ನಾವು ಸುತ್ತಾಗಲ್ಲ.
ಮೀಸಲು.
ಮಾರ್ಕೆಟಲ್ಲಿ ತಂದಿದ್ದಲ್ಲ ಮೀನು, ಡ್ಯಾಮಲ್ಲಿ ಹೋಗಿ ತಂದಿದ್ದು. ಇಲ್ಲೇ ಹತ್ರದಲ್ಲಿ ಒಂದು ಡ್ಯಾಮ್ ಇದೆ, ಅಲ್ಲಿ ಫ್ರೆಶ್ಶಾಗಿ ಮೀನು ಸಿಗುತ್ತೆ. ಹಾಗಾಗಿ ಬೆಳಗ್ಗೆನೇ ಹೋಗಿದ್ರು ಅಣ್ಣ ಮಕ್ಳಿಗೆ ಕರ್ಕೊಂಡು. ನಾನು ಹೋಗಬೇಕಂತ ಇದ್ದೆ, ಬಟ್ ಹೋಗಿ ಬರೋದು ಲೇಟ್ ಆಗತ್ತಂತ ಹೋಗಲಿಲ್ಲ. ಅಲ್ಲಿ ವೀಡಿಯೋ ಮಾಡ್ಕೊಂಬರ್ಲಿಕ್ಕೆ ಹೇಳಿದ್ದೆ, ಎಲ್ಲ ಮರ್ತೋಗ್ಬಿಟ್ಟಿದ್ದಾರೆ, ವೀಡಿಯೋನೇ ಮಾಡ್ಕೊಂಬಂದಿಲ್ಲ. ಚೆನ್ನಾಗಿದೆ ಅಲ್ಲಿ ಲೊಕೇಶನ್ ಚೆನ್ನಾಗಿದೆ.
ಎಣ್ಣೆ ಹಾಕಿದ್ದಾರೆ. ಲಾಸ್ಟ್ ಅಲ್ಲಿ ಹಸಿ ಎಣ್ಣೆನ ಹಾಕ್ಬೇಕಂತೆ ಮೀನ್ ಸಾರಿಗೆ.
ಫಸ್ಟು ಅದೆಲ್ಲ ಕೂಡ ಏನು ಮಸಾಲೆ ಎಲ್ಲ ಚೆನ್ನಾಗಿ ಕುದಿಯುತ್ತಲ್ವ, ಸೊ ಆ ಟೈಮಲ್ಲಿ ತಲೆಗಳನ್ನ ಏನಿತ್ತಲ್ವ ಫಿಶ್ದು ತಲೆಗಳು, ಅದು ಹಾಕ್ಕೊಂಡಿದ್ದಾರೆ. ಸೊ ಅದಾದಮೇಲೆ ಬಾಡಿದೇನು ಪಾರ್ಟ್ಸ್ ಇರುತ್ತಲ್ವ, ಸೊ ಅದನ್ನು ಆಮೇಲೆ ಹಾಕ್ಕೋಬೇಕಿಲ್ಲ ಅಂದರೆ ಫಸ್ಟೇ ಹಾಕಿಬಿಟ್ರೆ ಎಲ್ಲ ಕೂಡ ಬೇಗ ಬೆಂದ್ಕೊಂಡು ಹೋಗುತ್ತೆ ಅಂತ. ಎಲ್ಲ ಕೂಡ ಹಾಕಿದ್ದಾಯಿತು. ಮೀನಿನ ಸಾರು ಕೂಡ ರೆಡಿ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಹಾಗೆಯೇ ಬೆಳಗ್ಗೆ ತಿಂಡಿಗೆ ನಾವು ತಿಂತಾ ಇದ್ದೀವಿ. ತಿಂಡಿಗೆ ಇವತ್ತು ಮೀನು ಸಾರು ಹಾಗೆಯೇ ರೈಸ್ ಮಾಡ್ಕೊಂಡಿದ್ದೀವಿ. ಮುದ್ದೆ ಮಾಡೋದಕ್ಕಾಗಿಲ್ಲ, ಟೈಮ್ ಬೇರೆ ಆಗೋಗಿತ್ತು. ಹಾಗಾಗಿ ರೈಸ್ ಜೊತೆಯಲ್ಲಿ ಮೀನು ಸಾರು. ಸೊ ಸಖತ್ತಾಗಿತ್ತು ಫ್ರೆಂಡ್ಸ್, ತುಂಬಾ ಚೆನ್ನಾಗಾಗಿತ್ತು. ಸೊ ನಾನು ನೆಕ್ಸ್ಟು ಯಾವಾಗಾದರೂ ನಮ್ಮ ಮನೇಲಿ ತೊಗೊಂಬಂದಾಗಾದರೂ ಮಾಡಬೇಕು, ಇಲ್ಲ ನೆಕ್ಸ್ಟು ಮತ್ತೆ ಬರ್ತೀನಲ್ವ, ಆವಾಗ ಇನ್ನೊಂದು ಸರಿ ಅವ್ರ ಕೈಲೇ ಮಾಡಿಸ್ಬಿಟ್ಟು ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಬಂದಿತ್ತು, ನನಗಂತೂ ಸಖತ್ ಇಷ್ಟ ಆಯಿತು. ನಮ್ಮ ಮನೇಲಿ ಜಾಸ್ತಿ ಮೀನು ಸಾರು ಮಾಡಿಲ್ಲ, ಬೆಂಗಳೂರಲ್ಲಿ ಜಾಸ್ತಿ ಮಾಡೋದಿಲ್ಲ, ಹಾಗಾಗಿ ತುಂಬ ಚೆನ್ನಾಗಿ ಬಂದಿತ್ತು. ನೆಕ್ಸ್ಟ್ ಟೈಮ್ ತೋರಿಸ್ತೀನಿ.
My name is Hemant. My name is Jeevan. My name is Ritiksha. My name is Yashwant.
My name is My
My name is Reena.
ಸಪ್ಪಿಲ್ಲ ಸಪ್ಲದದೆ.
My name is
ಅಯ್ಯೋ.
Cat name is Chintu.